ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ನಿನ್ನೆ ಬೆಳಗ್ಗೆ ಸಾಂಬಾರು ಮಾಡಿದ್ವಿ, ತರಕಾರಿ ಸಾಂಬಾರು ಅದೇ ಇತ್ತು. ಅದಕ್ಕೆ ಮುದ್ದೆ ಮಾಡಿ ಊಟ ಮಾಡ್ತಾಯಿದ್ದೀವಿ ಇವತ್ತು. ಯಾಕಂದರೆ ಇದು ರಾತ್ರಿ ವಿಡಿಯೋ ಮಾಡ್ಕೊಂಡಿರೋದು. ಊರಿಗೆ ಹೋಗಿದ್ರು ಮಧ್ಯಾಹ್ನ ಮಕ್ಕಳೆಲ್ಲ ಕಾಲೇಜಿಂದ ಬಂದಮೇಲೆ, ಸ್ಕೂಲಿಂದ ಬಂದಮೇಲೆ ಊರಿಗೆ ಹೋಗಿದ್ರು. ನನ್ನ ಸಂಜು ಹೋಗಿರಲಿಲ್ಲ, ಸಂಜು ಮತ್ತು ನಾನು ಇಬ್ಬರು ಹೋಗಿರಲಿಲ್ಲ, ಅವರಿಬ್ಬರು ಮಕ್ಕಳು ಹೋಗಿದ್ರು. ಅಲ್ಲೇ ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಮಧ್ಯಾಹ್ನ ಯಾರೂ ಸರಿಯಾಗಿ ತಿಂದಿಲ್ಲ. ಮತ್ತು ಸಂಜೆಗೆ ಅದೇ ಸಾಂಬಾರು ಇತ್ತು ಅಂದ್ಬಿಟ್ಟು ಇದು ಮುದ್ದೆನೂ ಅನ್ನ ಮಾಡಿದ್ದೆ. ಈಗ ಅವ್ರ ಊರಿಗೆ ಹೋಗಿದ್ರಲ್ಲ, ನಾನು ಒಂದೆರಡು ಬಟ್ಟೆ ಇತ್ತು ನನ್ನ ಮಗಂದು ಯೂನಿಫಾರ್ಮು, ಅದು ಒಗೆದಾಕ್ಬಿಟ್ಟು ಹಾಲು ತಂದು ಇಟ್ಟಿದ್ದೆ, ಕಾಯಿಸಿರಲಿಲ್ಲ ಬೆಳಗ್ಗೆ. ಮಕ್ಕಳಿಗೆ ನೆನ್ನೆ ಹಾಲೇ ಕಾಯಿಸ್ಕೊಟ್ಟಿದ್ದೆ, ಅದು ಹಂಗೆ ಇತ್ತು. ಅದು ಕಾಯಿಸಿ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಬೇಕಿತ್ತು, ಮಾಡಿ ಎತ್ತಿಟ್ಟೆ ಅದು. ಸರಿ ಅಂದ್ಬಿಟ್ಟು ಅವತ್ತು ಊಟ ಮಾಡಿ ಮಲ್ಕೊಂಡ್ವಿ ನೈಟು. ಇದು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇರೋದು. ನನ್ನ ಮಕ್ಕಳಿಬ್ಬರು ಇನ್ನೂ ಮಲಗಿದ್ದಾರೆ ರೂಮಲ್ಲಿ. ಇಲ್ಲಿ ನನ್ನ ಮಗನೂ ಕೂಡ ಮಲಗಿದ್ದಾನೆ. ನಮ್ಮ ಮನೆಯವ್ರ ಮೇಲೆ ಹೋಗಿ ಮಲ್ಕೊಂಡಿದ್ದಾರೆ ರೂಮಲ್ಲಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಲೇಟೇನೆ, ಹಾಗಾಗಿ ಮಲ್ಕೊಂಡು ಲೇಟಾಗಿ ಎದ್ದೇಳ್ತಾರೆ, ನೈಟ್ ಲೇಟಾಗಿ ಮಲಗ್ತಾರೆ. ಹಾಗಾಗಿ ಇವಾಗ ಸಂಡೇ ಆಗಿರೋದ್ರಿಂದ ಕಂಪಲ್ಸರಿ ನಮ್ಮ ಮನೇಲಿ ಚಿಕನ್ ಮಾಡೇ ಮಾಡ್ತೀವಿ. ಯಾಕಂದರೆ ಮಧ್ಯವಾರಗಳಲ್ಲಿ ನಾವು ಮಾಡಲ್ಲ ಚಿಕನು, ಮಾಡಿದ್ರೆ ಅಪರೂಪವಾಗಿ ಮಾಡ್ತೀವಿ ಮಧ್ಯವಾರಗಳಲ್ಲಿ. ಚಿಕನ್ ತೊಗೊಂಬರ್ತಾಯಿದ್ದೀನಿ, ರೆಡಿ ಮಾಡು ಅಂತ ಹೇಳಿದ್ರು ನಮ್ಮ ಮನೆಯವ್ರು ಎದ್ದು ಬಂದು. ಹಾಗಾಗಿ ರೆಡಿ ಮಾಡೋಣ ಅಂದ್ಬಿಟ್ಟು ಈಗ ತಂದು ಎಲ್ಲ ಅವರೇ ತೊಳ್ಕೊಟ್ಟಿದ್ದಾರೆ ನೀಟಾಗಿ. ಸ್ವಲ್ಪ ಕಬಾಬು ಮಾಡೋಣ ಅಂದ್ಬಿಟ್ಟು ಸೈಡಿಗೆ ಇಟ್ಟಿದ್ದೀನಿ. ನೈಟೇ ನನ್ನ ಮಗಳು ಕೇಳ್ತಾಯಿದ್ಲು, ಬೆಳಗ್ಗೆ ಕಬಾಬ್ ಮಾಡಿಕೊಡು ಮಮ್ಮಿ, ಸಂಡೇ ಅಲ್ವಾ ಅಂತ ಅಂದ್ಬಿಟ್ಟು. ಹಾಗಾಗಿ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ ಸ್ವಲ್ಪ. ಈ ಕಡೆ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು, ಅಂದರೆ ಗೊಜ್ಜು ಥರ ಮಾಡೋಣ, ಎರಡು ಟೈಮ್ಗೆ ಆಗುತ್ತೆ ಅಂದ್ಬಿಟ್ಟು ಆ ಕಡೆ ಸಪ್ರೇಟಾಗಿ ಮಾಡಿಟ್ಟಿದ್ದೀನಿ ಸ್ವಲ್ಪ ಚಿಕನ್ನು. ಈಗ ನನ್ನ ಮಗಳು ಎದ್ದು ಬಂದು ಫ್ರೆಶ್ ಅಪ್ ಆಗಿ, ನಾನೇ ಕಲಿಸ್ತೀನಿ ಮಮ್ಮಿ ಕಬಾಬ್ ಮಾಡೋದಕ್ಕೆ ಅಂತ ಹೇಳಿ ಅವಳೇ ಕಲಿಸ್ತಾ ಇದ್ದಾಳೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಈ ಕಡೆಗೆ. ಯಾಕಂದರೆ ಅವಳು ಒಂಥರ ಡಿಫ್ರೆಂಟಾಗಿ ಮಾಡ್ತಾಳೆ, ನಾನು ಒಂಥರ ಡಿಫ್ರೆಂಟಾಗಿ ಮಾಡ್ತೀನಿ ಕಬಾಬು. ಹಾಗಾಗಿ ನಾನೇ ಮಾಡ್ತೀನಿ ಮಮ್ಮಿ, ನೀನು ವೀಡಿಯೋ ಮಾಡ್ಕೊ ಅಂತ ಹೇಳ್ಬಿಟ್ಟು ಅವಳೇ ಕಲಿಸ್ತಾ ಇದ್ದಾಳೆ ಕಬಾಬ್ ಮಾಡೋದಕ್ಕೆ ಅಂತ. ಫಸ್ಟು ಇವಾಗ ಪೌಡ್ರು, ಕಬಾಬ್ ಪೌಡ್ರು ಬರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದಾಳೆ ಸ್ವಲ್ಪ. ಇವಾಗ ಗರಂ ಮಸಾಲ ಹಾಕ್ತಾಯಿದ್ದಾಳೆ. ಆಮೇಲೆ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕ್ತಾಳೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಮೆಣಸು ಪೌಡ್ರ್ ಹಾಕ್ತಾಳೆ ಸ್ವಲ್ಪ. ಆಮೇಲೆ ಹುಳಿ ಸಾರು ಪೌಡ್ರು ಮತ್ತು ಬರೀ ಧನಿಯಾ ಪೌಡ್ರು, ಗರಂ ಮಸಾಲ, ಇಷ್ಟನ್ನು ಹಾಕಿ ಚೆನ್ನಾಗಿ ಫಸ್ಟು ನೀಟಾಗಿ ಕಲಿಸ್ಕೊಂಬಿಡ್ತಾಳೆ. ಅದ್ರ ಜೊತೆಗೆ ಸ್ವಲ್ಪ ಮೊಟ್ಟೆ ಹಾಕ್ಕೊತಾಳೆ. ಮೊಟ್ಟೆ ಹಾಕ್ಕೊಂಡ್ಲೇಬೇಕು ಮೇಯ್ನ್ ಅದಕ್ಕೆ. ಹಾಗೆ ಮೊಟ್ಟೆ, ಒಂದೇ ಮೊಟ್ಟೆ ಹಾಕಿರೋದು, ಜಾಸ್ತಿ ಹಾಕಿಲ್ಲ. ಆಮೇಲೆ ಕೊತ್ತಂಬರಿ, ಪುದೀನ, ಆಮೇಲೆ ಕರಿಬೇವು ಹಾಕಿದ್ರೆ ಇನ್ನೂ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ತಿನ್ನಬೇಕಾದ್ರೆ ಅಲ್ಲಲ್ಲಿ ಸಿಗ್ತಾಯಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಕಬಾಬ್ ತಿನ್ನೋದಕ್ಕೆ. ಇವತ್ತಂತೂ ಬಾಯಿ ಚಪ್ಪರಿಸ್ಕೊಂಡು ತಿಂದ್ಬಿಟ್ರು ನನ್ನ ಮಕ್ಕಳೆಲ್ಲ, ಕಬಾಬ್ ಚೆನ್ನಾಗೈತೆ ಮಮ್ಮಿ ಅಂದ್ಬಿಟ್ಟು. ನಾನು ಹಾಕಿದ್ರೆ ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈ ಪೌಡ್ರುಗಳೆಲ್ಲ ಯೂಸ್ ಮಾಡೋದೇ ಇಲ್ಲ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ, ಕೊತ್ತಂಬರಿ ಮತ್ತು ಇನ್ನೊಂದು ಐಟಮ್ಮು ಮೊಟ್ಟೆ ಹಾಕ್ತೀನಿ ಅಷ್ಟೇ, ಜಾಸ್ತಿ ಏನೂ ಹಾಕೋದಿಲ್ಲ. ಅವಳು ಇವತ್ತು ಮಸಾಲೆ ಪೌಡ್ರುಗಳೆಲ್ಲ ಮಿಕ್ಸ್ ಮಾಡಿಕೊಂಡು ಮಸಾಲೆ ಚಿಕನ್, ಅಂದರೆ ಮಸಾಲೆ ಕಬಾಬ್ ಚಿಕನ್ ಮಾಡ್ಕೊಂಡಿದ್ಲು ಇವತ್ತು. ಸಖತ್ತಾಗಿ ಬಂದಿತ್ತು ಟೇಸ್ಟು, ತಿಂದರು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಈಗ ಒಂದು ಮೊಟ್ಟೆ ಹೊಡೆದ್ಬಿಟ್ಟು ನೀಟಾಗಿ ಕಲಿಸ್ಕೊ ಅಂತ ಹೇಳಿದೆ ನಾನೇ. ಅಂದರೆ ಎಲ್ಲ ಅವಳೇ ಮಾಡ್ತಾಳೆ, ಹೇಳ್ಕೊಡಂಗೇನಿಲ್ಲ. ಅಕಸ್ಮಾತ್ ಬಂದಿಲ್ಲ ಆದರೂ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತಾಳೆ, ಒಬ್ರನ್ನ ಕೇಳೋದಿಲ್ಲ. ಈಗ ಅದಕ್ಕೇ ಸ್ವಲ್ಪ ಪುಡಿ ಉಪ್ಪು ಮತ್ತು ಸ್ವಲ್ಪ ಖಾರದ ಪೌಡ್ರು ಕೂಡ ಹಾಕ್ಕೊತಿದ್ದಾಳೆ. ಇಷ್ಟನ್ನು ಹಾಕಿ ನೀಟಾಗಿ ಕಲ್ಸ್ಕೊತಾಳೆ. ಅಷ್ಟರಲ್ಲಿ ನಮ್ಮ ಭಾನು ಬಂದು ನಾನು ವೀಡಿಯೋ ಮಾಡ್ತೀನಿ ಮಮ್ಮಿ ಅಂತ ಹೇಳಿದ್ಲು. ಆಯಿತು, ನೀನು ವೀಡಿಯೋ ಮಾಡು, ನಾನು ಈ ಕಡೆಗೆ ಫ್ರೈಗೆ ನಾನು ರೆಡಿ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ನಮ್ಮ ಭಾನು ವೀಡಿಯೋ ಮಾಡಿಕೊಡ್ತಾಯಿದ್ಲು. ನಾನು ಈ ಕಡೆಗೆ ಫುಲ್ಲು ಚಿಕನ್ಗೆಲ್ಲ ಟೈಮ್ ಆಗೋಗ್ಬಿಡುತ್ತೆ, ನಮ್ಮ ಮನೆಯವರು 11 ಗಂಟೆಗೆ ಹೋಗಬೇಕು ಡ್ಯೂಟಿಗೆ, ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತಾಯಿದ್ದೆ. ಆಮೇಲೆ ನಮ್ಮ ಮನೆಯವ್ರ ಹೆಲ್ಪು ಸ್ವಲ್ಪ ತಗೊಂಡೆ. ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ ನಮ್ಮ ಮನೆಯವ್ರಿಗೆ, ಹಾಗಾಗಿ ತಂದು ಕೊಟ್ಟಿರೋದೇ ಲೇಟು. ಆಮೇಲೆ ಎದ್ದಿರೋದು ಲೇಟೇನೆ ಎಲ್ರೂ. ನಾನು ಮಾಮೂಲಿ ಟೈಮಿಂಗ್ಸ್ಗೆ ಎದ್ದೆ, ನಾನು ಒಂದು 6:30 7 ಗಂಟೆಗೆ ಎದ್ದೆ. ಡೈಲಿ ಇನ್ನೊಂದು ಸ್ವಲ್ಪ ಬೇಗ ಎದ್ದೊಳ್ತೀನಿ, 5:30 5:45ಗೆ ಎದ್ದೊಳ್ತೀನಿ ಅಷ್ಟೇ. ಈಗ ನೋಡಿ ಇಬ್ಬರು ಸೇರಿಕೊಂಡು ನಮ್ಮ ಭಾನು ವೀಡಿಯೋ ಮಾಡ್ತಿದ್ದಾಳೆ, ನಮ್ಮ ಕಾವ್ಯ ಕಲಿಸ್ತಾ ಇದ್ದಾಳೆ. ಇಬ್ಬರು ಸೇರಿಕೊಂಡು ಎಲ್ಲ ನೀಟಾಗಿ ಕಲಿಸ್ತೀವಿ ಅಂದ್ಬಿಟ್ಟು ಕಲಿಸ್ತಾ ಇದ್ದಾರೆ. ಆಮೇಲೆ ಸ್ಪೂನಲ್ಲಿ ಕಲ್ಸೋಕ್ಕಾಗ್ತಿಲ್ಲ ಅವಳಿಗೆ, ಕೈಯಲ್ಲಿ ಕಲಿಸ್ತೀನಿ ಅಂತ ಹೇಳ್ತಾಯಿದ್ಲು, ಕೈಯಲ್ಲಿ ಕಲಿಸ್ತಾ ಇದ್ಲು. ಈಗ ಇದ್ರ ಜೊತೆಗೆ ಪುದೀನ ಕೊತ್ತಂಬರಿ ಎರಡು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಆಮೇಲೆ ಇದು ಕರಿಬೇವು ಬರುತ್ತಲ್ಲ, ಅದು ಕೂಡ ಒಣಗೋಗಿತ್ತು, ಹಸಿದಿರಲಿಲ್ಲ ನಮ್ಮ ಮನೇಲಿ. ಒಣಗಿರೋದು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಹಸಿದು ಹಾಕಿದ್ರೆ ಇನ್ನೂ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಎರಡೂ ಚೆನ್ನಾಗಿರುತ್ತೆ. ಇದು ಅಷ್ಟೇ ಸಖತ್ತಾಗಿ ಬಂದಿತ್ತು ಫ್ಲೇವರೆಲ್ಲ. ನಾನು ಒಂದು ಸ್ವಲ್ಪ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ ಕೈಯಲ್ಲೇನೆ. ಈಗ ಹಾಕ್ಬಿಟ್ಟು ಅದನ್ನು ಕೂಡ ಕಲಿಸ್ಕೊತಾಳೆ. ಆಮೇಲೆ ಸ್ಪೂನಲ್ಲಿ ಒಳಗೆ ಕಲ್ಸೋಕ್ಕಾಗ್ತಿಲ್ಲ, ಅದಕ್ಕೆ ಮಮ್ಮಿ ನಾನು ಸ್ಪೂನಲ್ಲಿ ಆಗ್ತಾನೆ ಇಲ್ಲ ಮಮ್ಮಿ, ಸ್ಪೂನಲ್ಲಿ ನೀನೇ ಚಿಕನ್ ಹಾಕ್ಬಿಟ್ಟು ಸ್ಪೂನಲ್ಲಿ ಕಲಿಸ್ಕೊಡು ಅಂತ ಹೇಳಿದ್ಲು. ಹಾಗಾಗಿ ನಾನೇ ಕೊಡಿಲಿ ಎಲ್ಲ ಕಲಸಿದೆಲ್ಲ ಆಯ್ತಲ್ವ, ನಾನೇ ಸ್ಪೂನಲ್ಲಿ ಕಲಿಸ್ಕೊಡ್ತೀನಿ ಕೊಡು ಅಂತೇಳಿ ನಾನೇ ಹಾಕ್ಬಿಟ್ಟು ಇವಾಗ ಕಲಿಸ್ಕೊಡ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಚಿಕನ್ಗೆಲ್ಲ ನೀಟಾಗಿ ಮ್ಯಾರಿನೇಟ್ ಮಾಡಿಬಿಟ್ಟು ಒಂದು 10 ನಿಮಿಷ ಇಟ್ಟರೆ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಆಮೇಲೆ ಕಬಾಬ್ ಮಾಡಿಕೊಂಡ್ರೆ ತಿನ್ನಬೇಕಾದ್ರೆ ಬಿಸಿ ಬಿಸಿದು ಚೆನ್ನಾಗಿರುತ್ತೆ. ಆದರೂ ನಾವು ಊಟ ಮಾಡೋಷ್ಟರಲ್ಲೆಲ್ಲ ತಣ್ಣಗೆ ಆಗಿಬಿಟ್ಟಿತ್ತು. ನಾವು ಇದನ್ನೆಲ್ಲ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಮಾಡೋಷ್ಟರಲ್ಲಿ ಫುಲ್ಲು ತಣ್ಣಗಾಗಿತ್ತು. ಕಬಾಬ್ ಒಂದೇ ಚೆನ್ನಾಗಿತ್ತು ಅಂತ ತಿಂದರು ಅಷ್ಟೇ ಮಕ್ಕಳು. ಮತ್ತು ಮುದ್ದೆ ಸಾಂಬಾರೆಲ್ಲ ಅಷ್ಟಕ್ಕಷ್ಟೇ ತಣ್ಣಗಾಗ್ಬಿಟ್ಟಿತ್ತು. ಈಗ ಸ್ವಲ್ಪ ಹೊತ್ತು ಮುಚ್ಚಿಡೋಣ ಅದು ನೆನಿಲಿ. ಅಷ್ಟರಲ್ಲಿ ನಾನು ಚಿಕನ್ ಇಲ್ಲಿ ಒಗ್ಗರಣೆಗೆ ಇಟ್ಕೊತಾ ಇದ್ದೀನಿ ಫ್ರೈಗೆ. ಈ ಕಡೆ ನಮ್ಮ ಮನೆಯವರು ಬಂದಿದ್ದಾರೆ, ಅವರು ಖಾರಕ್ಕೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ. ಯಾಕಂದರೆ ಟೈಮ್ ಆಗಿಬಿಡುತ್ತೆ ಅವ್ರಿಗೆ, ಅದಕ್ಕೋಸ್ಕರ ನಾನೇ ಕರೆದೆ. ಇವಾಗ ನಾನು ಒಗ್ಗರಣೆಗೆ ಹಾಕಿಟ್ಬಿಡೋಣ, ಇದು ಬೇಯ್ತಾ ಇರಲಿ ಖಾರ ರುಬ್ಬೋಷ್ಟರಲ್ಲಿ ಅಂದ್ಬಿಟ್ಟು ಫಸ್ಟು ನಾನು ಖಾರ ರುಬ್ಕೊಳ್ಳೋಕೆ ಅಂತ ಅಂದ್ಬಿಟ್ಟು ಇಲ್ಲಿ ಹೆಚ್ಚಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಅದನ್ನು ಫ್ರೈ ಮಾಡಿಕೊಟ್ಬಿಡು, ನಾನು ರುಬ್ಕೊಡ್ತೀನಿ ಅಂತ ಹೇಳಿದ್ರು ನಮ್ಮ ಮನೆಯಲ್ಲಿ. ಹಾಗಾಗಿ ಅದನ್ನು ಮಸಾಲೆಗಳೆಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಮಾಮೂಲಿ ಚಿಕನ್ ಮಸಾಲ ಮಟನ್ ಮಸಾಲ ಹೆಂಗೆ ರುಬ್ಕೊಳ್ತೀರೋ ಹಂಗೆ ರುಬ್ಕೊಳ್ತಾ ಇರೋದಷ್ಟೇ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಗಸಗಸೆ, ಪುದೀನ ಮತ್ತು ಕೊತ್ತಂಬರಿ ಹಾಕ್ಕೊಳ್ಬೇಕು. ಇದಕ್ಕೆ ಒಂದು ಟೊಮೊಟೊ ಹಾಕ್ಕೋಬೇಕು. ಸಣ್ಣದು ಹಾಕ್ಕೊಳ್ಳಿ, ಇದು ಹಾಕಿಲ್ಲ ಅಂದರೂ ನಡೆಯುತ್ತೆ, ಸಣ್ಣದು ಹಾಕ್ಕೊಳ್ಳಿ ನೀವು, ಯಾಕಂದರೆ ಹುಳಿ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಬಿಟ್ಟರು ಚೆನ್ನಾಗಿರುತ್ತೆ. ಆಮೇಲೆ ಕಬಾಬ್ ಮಾಡೋದಕ್ಕೂ ನಿಂಬೆಹಣ್ಣು ಬಿಟ್ಟರು ಅದು ಕಲಸಿಟ್ರೂ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಹಾಕ್ಕೊಳ್ಳಿ ಟೊಮೊಟೊ ಬದಲು, ಚೆನ್ನಾಗಿರುತ್ತೆ ಹುಳಿಗೆ. ಟೊಮೊಟೊ ಹಾಕ್ಲೇಬಾರ್ದು, ಟೇಸ್ಟ್ ಎಲ್ಲ ಹೋಗ್ಬಿಡುತ್ತೆ. ನಮ್ಮ ಮನೇಲಿ ಬೇಡ ಅಂದರೂ ಕೇಳಲ್ಲ, ನಮ್ಮ ಮನೆಯವ್ರು ಹಾಕ್ತಾರೆ. ಈಗ ಅದನ್ನು ಫ್ರೈ ಮಾಡಿಕೊಟ್ಟೆ, ರುಬ್ಕೊಡ್ತೀನಿ ಅಂತ ಹೇಳಿದ್ರು ನಮ್ಮ ಮನೆಯವರು. ಅವ್ರು ರುಬ್ಬಷ್ಟರಲ್ಲಿ ನಾನು ಈ ಕಡೆಗೆ ಅದೇ ಕುಕ್ಕರ್ನ ಇಟ್ಕೊಂಡು ಒಗ್ಗರಣೆಗೆ ಹಾಕ್ತೀನಿ. ಒಗ್ಗರಣೆಗೆ ಹಾಕಿ ಅದು ಆಗೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಈ ಕಡೆ ಮಸಾಲೆ ಎಲ್ಲ ರುಬ್ಬಿದರು. ಅಷ್ಟೊತ್ತಿಗೆ ನಾನು ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸಜ್ಜೆ ಮೇಲೆಲ್ಲ ಎಲ್ಲ ನೀಟಾಗಿ ಎಲ್ಲ ಅಳ್ಕೊಂಬಿಟ್ಟಿರ್ತೀವಲ್ವ, ಮಾಡ್ಕೊಬೇಕಾದ್ರೆ ಒಂದೊಂದೇ ಎತ್ತಿಟ್ಕೊಂಡು ಹಂಗೆ ಅವಾಗಿಂದವಾಗ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಈ ಟೈಮಲ್ಲೇ ಚಕ್ಕೆ, ಲವಂಗ, ಗಸಗಸೆ ಮತ್ತು ಕಡಲೆ ಇಷ್ಟನ್ನು ಹಾಕಿ ಇದು ಇವಾಗ ರುಬ್ಕೊಂಬರೋದಕ್ಕೆ ರೆಡಿ ಮಾಡಿಕೊಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ. ಅವರು ರುಬ್ತಾ ಇರಲಿ, ಈ ಕಡೆಗೆ ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇರ್ತೀನಿ ಚಿಕನ್ನ. ಎಣ್ಣೆ ಹಾಕ್ಬಿಟ್ಟು ಒಂದು ಕುಕ್ಕರ್ಗೆ ಅದಕ್ಕೆ ಈರುಳ್ಳಿ ಮತ್ತು ಅರಿಶಿನ ಪುಡಿ ಹಾಕೋದಷ್ಟೇ. ಅರಿಶಿನ ಪುಡಿ ಹಾಕಿ ಚಿಕನ್ ಹಾಕಿ ಸ್ವಲ್ಪ ಹೊತ್ತು ಅದರಲ್ಲೇ ಫ್ರೈ ಮಾಡಬೇಕು. ನಮ್ಮ ಮನೇಲಿ ಯಾವಾಗಲೂ ಇದೇ ಥರನೇ ಮಾಡೋದು, ಬೇರೆ ಥರ ಮಾಡಿದ್ರೆ ಟ್ರೈ ಮಾಡಿದ್ರೆ ತಿನ್ನಲ್ಲ. ಆಮೇಲೆ ನನಗೆ ಕುಕ್ಕಿಂಗಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ನನಗೆ, ಹಾಗಾಗಿ ನಾನು ಬೇರೆ ಬೇರೆ ವೆರೈಟೀಸ್ ಎಲ್ಲ ಟ್ರೈ ಮಾಡಲ್ಲ. ಟ್ರೈ ಮಾಡೋಕೆ ಹೋದ್ರೂ ಕೂಡ ಅದು ಒಂದೊಂದು ಸಲ ಕೆಟ್ಟೋಗುತ್ತೆ, ಒಂದೊಂದು ಸಲ ಸರಿ ಬರುತ್ತೆ, ಹಿಂಗಾಗುತ್ತೆ. ಮತ್ತು ಅದು ಫಜೀತಿ ಎಲ್ಲ ಯಾರು ಡಬಲ್ ಡಬಲ್ ಕೆಲಸ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಬೇರೆದೆಲ್ಲ ಏನು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಯಾಕೋ ಗೊತ್ತಿಲ್ಲ ನನಗೆ ಕುಕ್ಕಿಂಗಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ನನಗೆ. ಹಾಗಾಗಿ ಡೈಲಿ ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ, ನಾನು ಯಾವ ಥರ ಕಲ್ತ್ಕೊಂಬಂದಿದ್ದೀನಿ ನಾವು ಅಮ್ಮನ ಮನೇಲಿ ಅದೇ ಥರನೇ ಮಾಡ್ತೀನಿ. ಈಗ ನಾನು ಸ್ವಲ್ಪ ಎಕ್ಸ್ಟ್ರಾ ಕಲ್ತಿದ್ದೀನಿ ಅಷ್ಟೇನೆ. ನಮ್ಮ ಅಮ್ಮನಿಂದ ಕಲ್ತಿರೋದು, ಮಾಮೂಲಿ ಕಲ್ತಿರೋದು ಅದು. ಈಗ ಸ್ವಲ್ಪ ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಕಲ್ತ್ಕೊಂಡಿದ್ದೀನಿ ನಾನು ಮದುವೆ ಆದಮೇಲೆ. ಮೊದಲು ಅಂದರೆ ಇದು ಬರ್ತಿರಲಿಲ್ಲ ನಂಗೆ. ಮದುವೆ ಆದ ಹೊಸ್ತ್ರಲ್ಲಿ ಅಡುಗೆ ಅಂದರೆ ಏನಂದ್ರೆ ಏನೂ ಬರ್ತಿರಲಿಲ್ಲ, ಮುದ್ದೆ ಮಾಡೋಕ್ಕೂ ಬರ್ತಿರಲಿಲ್ಲ. ನಮ್ಮ ಮನೆಯವ್ರು ಕೊಡ್ತಾಯಿದ್ರು ಮುದ್ದೆ ಅವಾಗೇನೇ, ನಮ್ಮ ಅತ್ತೆ ಮನೇಲಿದ್ದಾಗ. ಈಗ ಎಲ್ಲ ನಾನು ಕಲ್ತ್ಕೊಂಡು ಮಾಡ್ತಾಯಿರೋದು. ಅಂದರೆ ಅವ್ರಿಗಿನ್ನ ಚೆನ್ನಾಗಿ ಮಾಡ್ತೀನಿ ಮುದ್ದೆ. ಇವಾಗ ಹೇಳಬೇಕು ಅಂತಂದರೆ ಅವ್ರಿಗಿನ್ನ ಫಸ್ಟ್ ಕ್ಲಾಸಾಗಿ ಮಾಡ್ತಾಯಿದ್ದೀನಿ. ಹಾಗೆಯೇ ಹೋಗ್ತಾ ಹೋಗ್ತಾ ಮಾಡ್ತಾ ಮಾಡ್ತಾ ಕಲಿತೀವಿ. ಆದರೂ ನನಗೆ ಅಡುಗೆ ಮನೇಲಿ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಎಷ್ಟೊತ್ತಿಗೆ ನನ್ನ ಮಗಳು ಮಾಡೋದು ಕಲ್ತ್ಕೊಂಬಿಡ್ತಾಳೆ ಅಡುಗೆನ ಅಂತ ಅಂದ್ಬಿಟ್ಟು ಕಾಯ್ತಾಯಿದ್ದೀನಿ. ಅವಳಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ನಾನು ಆರಾಮಾಗಿರೋಣ, ಸ್ವಲ್ಪ ಬೇರೆ ಕೆಲಸಗಳೆಲ್ಲ ಬೇಕಾದ್ರೆ ಮಾಡ್ಕೊಂಬಿಡ್ತೀನಿ ನಾನು. ಅಡುಗೆ ಒಂಚೂರು ತಿಂಡಿ ಅಡುಗೆ ಮಾಡ್ಕೊಂಬಿಟ್ರೆ ಸಾಕಪ್ಪ ಅನ್ಸುತ್ತೆ ನನಗೆ. ಗೊತ್ತಿಲ್ಲ ನನಗೆ ಅವತ್ತಿಂದನೂ ಅಷ್ಟೇ ಅಡುಗೆ ಮೇಲೆ ಇಂಟ್ರೆಸ್ಟ್ ಇಲ್ಲ. ಈಗ ಒಗ್ಗರಣೆ ಎಲ್ಲ ಹಾಕಿದಾದ್ಮೇಲೆ ಅದು ಸ್ವಲ್ಪ ಡ್ರೈ ಆದಮೇಲೆ, ಅಂದರೆ ಬೆಂದ ಮೇಲೆ ಈಗ ರುಬ್ಬಿರೋ ಮಸಾಲೆನ ಹಾಕಿ ಕಲಿಸ್ತಾ ಇದ್ದೀನಿ. ಆದಷ್ಟು ಗಟ್ಟಿನೇ ಮಾಡ್ಕೊಳ್ಳಿ, ಜಾಸ್ತಿ ನೀರಾದರೆ ಚೆನ್ನಾಗಿರಲ್ಲ. ಇದು ಬಾಯ್ಲರ್ ಕೋಳಿ ತಂದಿರೋದು ನಮ್ಮ ಮನೇಲಿ. ಹಾಗಾಗಿ ಇದಕ್ಕೇನೆ ಇವಾಗ ಹುಳಿ ಸಾಂಬಾರು ಪೌಡ್ರು ಮತ್ತು ಬರೀ ಧನಿಯಾ ಪೌಡ್ರು ಎರಡೂ ಹಾಕಬೇಕು. ನಿಮ್ಮ ಮನೇಲಿ ಗೊಜ್ಜು ಎಷ್ಟು ಜನಕ್ಕೆ ನೀವು ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿಕೊಂಡು ನೀವು ಆ ಗೊಜ್ಜನ್ನು ರೆಡಿ ಮಾಡ್ಕೊಳ್ಬೇಕು. ಈ ಫ್ರೈ ಎಲ್ಲ ಆಯಿತಾ, ಗೊಜ್ಜು ಎಲ್ಲ ಆ ಥರ ಮಾಡಿರೋದು ನಾನು. ಸ್ವಲ್ಪ ಇದಕ್ಕೇ ಬಿರಿಯಾನಿ ಪೌಡ್ರು, ಗರಂ ಮಸಾಲ ಪೌಡ್ರು ಎಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ, ಚೆನ್ನಾಗಿ ಬರಲಿ ಅಂದ್ಬಿಟ್ಟು. ಈಗ ಹಾಕಿದ್ದೆಲ್ಲ ಆಯಿತು, ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಬೇಕಾದರೆ ಹಾಕ್ಕೊಬೋದು, ಜಾಸ್ತಿ ಗಟ್ಟಿ ಆದರೆ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಮಾಡ್ಕೊಳ್ಬೋದು.
ಈಗ ಮಿಕ್ಸಿಲಿ ರುಬ್ಬಿಟ್ಕೊಂಡಿದ್ನಲ್ವ ಖಾರ, ಅದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕನ್ಸಿಸ್ಟೆನ್ಸಿ ನೋಡಿ ಮೀಡಿಯಮ್ಮಾಗಿ ಸಾಂಬಾರು ಎಷ್ಟು ಬೇಕೋ ಅಷ್ಟು ನಾನು ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರಲ್ಲ, ಅದು ಗೊಜ್ಜು ಥರನೇ ಮಾಡಿರೋದು. ಸಾಂಬಾರು ಥರ ಮಾಡಿದ್ರೆ ಸಾಂಬಾರು ಆಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಚಾಪ್ಸು ಅಲ್ಲ ಆಯಿತಾ, ಗೊಜ್ಜು ಅಲ್ಲ, ಆ ರೀತಿ ಮಾಡಿದ್ದೀನಿ ನೋಡಿ ಇಷ್ಟು. ಇದು ಇನ್ನೂ ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಬರುತ್ತೆ. ಗಟ್ಟಿ ನೋಡಿ ನೀವು ಮಾಡ್ಕೊಳ್ಬೇಕಾಯ್ತೆ. ಗಟ್ಟಿ ಬೇಕು ಅಂದರೆ ಗಟ್ಟಿನೇ ಮಾಡ್ಕೊಳ್ಬೋದು, ನೀರು ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾನು 2 ಟೈಮ್ ಮಾಡ್ತಿರೋದ್ರಿಂದ ಇಲ್ಲಿ ಮತ್ತೆ ಸಂಜೆ ಮಾಡೋಕ್ಕಾಗಲ್ಲ, ಮಧ್ಯಾಹ್ನ ತಿನ್ನೋರು ತಿಂತಾರೆ ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕಿದೆ. ಅದು ಕುದೀತಾ ಕುದೀತಾ ಇನ್ನೂ ಗಟ್ಟಿ ಬರುತ್ತೆ. ಆಮೇಲೆ ದೃಷ್ಟಿನೂ ಕೂಡ ತೆಗ್ದೆ ನಾನು. ಚಾಕುನ 3 ಸಲ ತಿರುಗಿಸ್ಬಿಟ್ಟು ಚಿಕನ್ ಮೇಲ್ಗಡೆ ಬಿಸಿಗಿಟ್ಬಿಟ್ಟು ಅದನ್ನು ನೀಟಾಗಿ ಕಾಯಿಸ್ಬಿಟ್ಟು ಆಮೇಲೆ ಕುದೀತಾ ಇರೋ ಸಾಂಬಾರಿಗಿಟ್ಟರೆ ದೃಷ್ಟಿ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ನಾವು ಆಗಿನ ಕಾಲದಿಂದ ಕಲ್ತ್ಕೊಂಬಂದಿರೋದು ಅಮ್ಮನ ಮನೆಗಳಲ್ಲಿ, ಹಾಗಾಗಿ ಇವಾಗಲೂ ಅದೇ ಥರ ಮಾಡ್ತೀವಿ. ಹೊರಗಡೆಯಿಂದ ಏನಾದರೂ ತಂದರೆ ನಮಗೆ ಭಯ ಹಂಗೆ ತಿನ್ನೋದಕ್ಕೆ, ಆಚೆ ಬಿಸಾಕಿ ತಿಂತೀವಿ. ಮತ್ತು ಚಿಕನ್ ತಂದರೂ ಅಷ್ಟೇ, ಊಟ ಅಡುಗೆ ಎಲ್ಲ ಆದಮೇಲೆ, ಸಾರಿ ಅಡುಗೆ ಎಲ್ಲ ಆದಮೇಲೆ, ಊಟ ಅಲ್ಲ, ಅಡುಗೆ ಎಲ್ಲ ಆದಮೇಲೆ ಮತ್ತೆ ಚಾಕು ಇಟ್ಬಿಟ್ಟೇ ನಾವು ಊಟ ಮಾಡೋದು. ಹಾಗೆ ಊಟ ಮಾಡೋಲ್ಲ. ಕೆಲವರು ಏನು ದೃಷ್ಟಿ ಗಿಷ್ಟಿ ಏನು ತೆಗಿಯಲ್ಲ, ಕೆಲವರು ಉಪ್ಪು ಮೆಣಸಿನ್ಕಾಯಿ ಎಲ್ಲ ಸಾಸಿವೆ ಈ ಥರದ್ರಲ್ಲೆಲ್ಲ ತೆಗೆದು ಆಚೆಗೆ ಹಾಕ್ತಾರೆ, ಇಲ್ಲ ಒಲೆಗೆ ಹಾಕ್ತಾರೆ. ನಮ್ಮ ಕಡೆ ಒಲೆ ಇಲ್ವಲ್ಲ, ಕೆಲವರು ಆಚೆಗೆ ಹಾಕ್ತಾರೆ ಸಿಟಿಗಳ ಕಡೆ ಎಲ್ಲ. ನಮ್ಮ ಕಡೆಗೆ ಚಾಕು ಇಟ್ಬಿಟ್ರೆ ಯಾವುದೂ ಇರಲ್ಲ ಅಂದ್ಬಿಟ್ಟು ಚಾಕು ಕಾಯಿಸಿಡ್ತೀವಿ. ಆಮೇಲೆ ಕಾಲ್ಧೂಳಾದರೂ ಅಷ್ಟೇ, ಇಂಬಡಿಗೆ ಚಾಕು ಕಾಯಿಸಿಟ್ಕೊಂಬಿಟ್ರೆ ಕಾಲ್ಧೂಳು ಹೋಗುತ್ತೆ ಅಂತಾರೆ. ಹಿಂದಿನ ಕಾಲದಲ್ಲೆಲ್ಲ ಅದೇ ಥರ ಮಾಡೋದು. ಆಮೇಲೆ ನಮ್ಮ ಮನೆಯವರು ಅಷ್ಟೇ ಅದೇ ಥರನೇ ಮಾಡೋದು. ಕಾಲ್ಧೂಳು ಏನಾದರೂ ಆದರೆ ಚಾಕು ಕಾಯಿಸಿಟ್ಕೊಂಬಿಡ್ತಾರೆ ಕಾಲಿಗೆ. ನನಗೂ ಇಡೋಕೆ ಬರ್ತಾರೆ, ನಾನು ಬೇಡ ಅಂತೀನಿ, ಭಯ ಆಗುತ್ತೆ ನನಗೆ. ಹಾಗಾಗಿ ಅದು ಸುಡೋದಿಲ್ಲ, ಆದರೂ ಕಂಟು ಬರುತ್ತೆ ಅಷ್ಟೇ ಅಂತಾರೆ, ಆದರೂ ಭಯ ನನಗೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇವಾಗ ಈ ಕಡೆ ನಮ್ಮ ಕಾವ್ಯ ಮಾಡ್ತಾನೆ ಇದ್ದಲ್ಲೇ ಚಿಕನ್ನು ಕಬಾಬು. ಈ ಕಡೆ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಅವರು ಎಲ್ಲರಿಗೂ ತಟ್ಟೆಗೆಲ್ಲ ಹಾಕ್ತಾಯಿದ್ದಾರೆ. ನಾನು ನಮ್ಮ ಕಾವ್ಯ ಇಬ್ಬರು ಸೇರಿಕೊಂಡು ಕಬಾಬ್ ಮಾಡ್ತಾಯಿದ್ದೀವಿ. ನಮ್ಮ ಭಾನು ವೀಡಿಯೋ ಮಾಡ್ತಾಯಿದ್ದಾಳೆ. ಆಮೇಲೆ ಎಲ್ಲರೂ ಕುಟ್ಕೊಂಡು ಊಟ ಮಾಡೋದಾಗುತ್ತೆ ಅಂದ್ಬಿಟ್ಟು ಇವಾಗ ಫಸ್ಟು ಚಿಕನ್ ಕಬಾಬ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ವೀಡಿಯೋ ಮಾಡ್ಕೊಳ್ಳೋರೆಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೆ ಟೈಮ್ ಬೇರೆ ಆಗಿತ್ತು, ಅದಕ್ಕೆ ತಟ್ಟೆಗೆಲ್ಲ ಹಾಕ್ಬಿಟ್ಟಿದ್ದಾರೆ. ಅವ್ರಿಗೆ ಅವ್ರ ಮುಂದೆ ಎಲ್ಲರೂ ಕೂತ್ಕೊಂಡು ತಿನ್ನಬೇಕು, ಹಾಗಾಗಿ ಮುಂಚೆನೇ ತಟ್ಟೆಗೆ ಬಡಿಸ್ಬಿಟ್ಟಿದ್ದಾರೆ. ನಾವು ಹೋಗಿ ಊಟ ಮಾಡೋದಷ್ಟೇ. ನೋಡಿ ಈಗ ಊಟ ಮಾಡ್ತಾಯಿದ್ದೀವಿ. ಭಾನು ವೀಡಿಯೋ ಮಾಡ್ಕೊತಿದ್ದಾಳೆ, ಅವಳು ವೀಡಿಯೋಗೆ ಬರಲ್ವಂತೆ, ನಮ್ಮ ಕಾವ್ಯನೂ ವೀಡಿಯೋಗೆ ಬರಲ್ಲ ಅಂತಿದ್ಲು. ಹಾಗಾಗಿ ತಟ್ಟೆಗೆ ಇಟ್ಟಿರೋದು ಅಲ್ಲೇ ಇದೆ. ನಾನು ನಮ್ಮ ಮನೆಯವರು ಮತ್ತು ಸಂಜೆ ಎಲ್ಲ ಊಟ ಮಾಡ್ತಾಯಿದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ.